ಸ್ಕಾಲರ್ಶಿಪ್ ಇನ್ನೂ ಹಾಕಿಲ್ಲ ಅಂದರೆ ಈಗ ಹಾಕ್ಬೋದು. ಯಾಕೆಂದರೆ ಡೇಟ್ ಎಕ್ಸ್ಟೆಂಡ್ ಮಾಡಿದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಲಾಸ್ಟ್ ಇತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಆದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೂ ಎಕ್ಸ್ಟೆಂಡ್ ಮಾಡ್ಯಾರೆ, ಫೆಬ್ರವರಿಗಂಟು ಎಕ್ಸ್ಟೆಂಡ್ ಮಾಡ್ಯಾರೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿ ಯಾರ್ಯಾರು ಬರ್ತೀರೋ ಅವರು P U C, I T I, diploma ಮತ್ತು ಸಾಮಾನ್ಯ ಪದವಿ ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಎಕ್ಸ್ಟೆಂಡ್ ಮಾಡೋರೆ. ಮೂವತ್ತೊಂದಕ್ಕಿತ್ತು, ಈಗ ಫೆಬ್ರವರಿ ಹದಿನೈದನೇ ತಾರೀಕಂಟು ಎಕ್ಸ್ಟೆಂಡ್ ಮಾಡ್ಯಾರೆ. ಇದ್ರ ಒಂದು ಕ ಷರತ್ತೈತೆ. ಏನು ಷರತ್ತು ಅಂದರೆ ಅರ್ಜಿಗಳು ಕೇವಲ ಶುಲ್ಕ ಮರುಪಾವತಿ ಯೋಜನೆಗೆ ಮಾತ್ರ ಪರಿಗಣಿಸಲಾಗುವುದು ಅಂತ ಕೊಟ್ಟಾರೆ. ಅಂದರೆ ನೀವೇನಾರ ಶುಲ್ಕ ಕಟ್ಟಿರ್ತೀರಲ್ಲ, ಹತ್ತು ಸಾವಿರ ಕಟ್ಟಿದ್ರೆ ಅದು ಪರಿಗಣನೆ ತಗೊಂಡು ನಿಮಗೆ ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ ಇದರರ್ಥ. ಹಿಂದುಳಿದ ಕಲ್ಯಾಣ ಇಲಾಖೆ ಸ್ನಾತಕೋತ್ತರ ಪದವಿ ಮತ್ತು ವೃತ್ತಿಪರ ಕೋರ್ಸ್ಗೆ ಓದ್ತಾ ಇರೋರ್ಗು ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕನೂ ಹದಿನೈದನೇ ತಾರೀಕೆ ಲಾಸ್ಟ್ ಡೇಟ್ ಮಾಡೋರೆ. ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಮಾಡೋರೆ. ಅದಕ್ಕೂ ಷರತ್ತು ಕೊಟ್ಟಾರೆ, ಕೇವಲ ಶುಲ್ಕ ಮರುಪಾವತಿ ಯೋಜನೆಗೆ ಮಾತ್ರ ಪರಿಗಣಿಸಲಾಗುವುದು ಅಂತ. ನೀವೇನಾರ ವೃತ್ತಿಪರ ಕೋರ್ಸ್ಗಳು ಪದವಿಗೆ ಮೂವತ್ತು ನಲ್ವತ್ತು ಸಾವಿರ ಕಟ್ಟಿದ್ರೆ ಅದೇ ಶುಲ್ಕ ಮರುಪಾವತಿಗೆ ಮಾತ್ರ ಪರಿಗಣಿಸಲಾಗುವುದು ಅಂತ ಕೊಟ್ಟಾರೆ. ಮತ್ತು ಇನ್ಯಾವ ಯಾವುದಕ್ಕೆ ಎಕ್ಸ್ಟೆಂಡ್ ಮಾಡೋರೆ ಅಂತ ತಿಳಿಸ್ಕೊಡ್ತೀನಿ. ಆರ್ಯ ವೈಶ್ಯ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಮೂವತ್ತೊಂದು ಹನ್ನೆರಡು ಅದು ಡೇಟ್ ಮುಗ್ದೋಗೈತೆ. ಕಾರ್ಮಿಕ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೂ ಅಷ್ಟೇ, ಅದು ಡೇಟ್ ಮುಗ್ದೋಗೈತೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇವ್ರಿಗೆ ಮಾತ್ರ ಡೇಟ್ ಎಕ್ಸ್ಟೆಂಡ್ ಮಾಡ್ಯಾರೆ, ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಈ ತಿಂಗಳು ಹದಿನೈದನೇ ತಾರೀಕು ಲಾಸ್ಟ್ ಡೇಟು. ಕಾಲೇಜು ಶಿಕ್ಷಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು, ಹದಿನೆಂಟನೇ ತಾರೀಕುವರೆಗೆ ಇವ್ರಿಗೆ ಎಕ್ಸ್ಟೆಂಡ್ ಮಾಡೋರೆ. ಕೃಷಿ ಇಲಾಖೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಈ ತಿಂಗಳು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ತಾಂತ್ರಿಕ ಶಿಕ್ಷಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇದೇ ತಿಂಗಳು ಮೂವತ್ತೊಂದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಇದೇ ತಿಂಗಳು ಮೂವತ್ತೊಂದಕ್ಕೆ ಲಾಸ್ಟ್ ಡೇಟ್ ಐತೆ. ಮತ್ತು ಹಿಂದುಳಿದ ಕಲ್ಯಾಣ ಇಲಾಖೆ ಫೆಬ್ರವರಿ ಹದಿನೈದನೇ ತಾರೀಕುವರೆಗೂ ಕೊಟ್ಟಾರೆ. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಇಪ್ಪತ್ತೈದನೇ ತಾರೀಕು ಗಂಟ ಕೊಟ್ಟಾರೆ. ಅಂದರೆ ಫೆಬ್ರವರಿ ಇಪ್ಪತ್ತೈದನೇ ತಾರೀಕುವರೆಗೂ ಇವರು ಅರ್ಜಿ ಹಾಕ್ಬೋದು. ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಬರ್ತಾರೆ, ಅವ್ರು ಹಾಕ್ಬೋದು. ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿ ಒ ಬಿ ಸಿ ಅವರು ಬರ್ತಾರೆ, ಟು ಬಿ ಟು ಎ ಇವ್ರು ಬರ್ತಾರೆ, ಇವ್ರು ಹಾಕ್ಬೋದು. ಪರಿಶಿಷ್ಟ ಪಂಗಡ ಇಲಾಖೆಯನ್ನು ಅಷ್ಟೇ ಇಪ್ಪತ್ತೆಂಟನೇ ತಾರೀಕು ಗಂಟು ಕೊಟ್ಟಾರೆ. ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿಗೆ ಸೇರ್ತಾರೆ, ಸಮಾಜ ಕಲ್ಯಾಣಕ್ಕೆ ಎಸ್ ಸಿ ಸೇರ್ತಾರೆ. ಎರಡು ಕನ್ಫ್ಯೂಸ್ ಮಾಡ್ಕೋಬೇಡಿ. ಟೋಟಲ್ಲು ಫೆಬ್ರವರಿ ಇಪ್ಪತ್ತೈದು ಇಪ್ಪತ್ತೆಂಟನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ಹೋಗಿ ನೀವು ಸ್ಕಾಲರ್ಶಿಪ್ ಹಾಕ್ಬೋದು. ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಸ್ಕಾಲರ್ಶಿಪ್ ಹಾಕ್ಬೋದು. ಇನ್ನೂ ಡೇಟ್ ಎಕ್ಸ್ಟೆಂಡ್ ಐತೆ ಕೆಲವು ಮಾತ್ರ. ಹಿಂದುಳಿದ ವರ್ಗ ಕಲ್ಯಾಣ ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಡೇಟ್ ಎಕ್ಸ್ಟೆಂಡ್ ಐತೆ. ಹೋಗಿ ಫೆಬ್ರವರಿ ಗಂಟು ಹಾಕ್ಬೋದು. ಅಷ್ಟರೊಳಗೆ ನೀವು ಈಗಾಗಲೇ ಸ್ಕಾಲರ್ಶಿಪ್ ಹಾಕ್ಸಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.